ನಿಮ್ದು ಯಾವ ಕುಲ?
ಆ ಕಡೆ.
ಅಣ್ಣ, ಇವ್ ನಿಮ್ ಕುಲ ಅಂತೆ ಬಾಣ.
ನಮ್ಮ ಕುಲನಾ? ನಿಮ್ಮ ಬ್ಲಡ್ ಗ್ರೂಪ್ ಯಾವುದು? ನನ್ನ ಬ್ಲಡ್ ಗ್ರೂಪ್ ಬಿ ಪಾಸಿಟಿವ್. ಏನು, ಬಿ ಪಾಸಿಟಿವ್? ಹಂಗಂದ್ರೆ ನೀನು ನಮ್ಮ ಕುಲದನಲ್ಲ, ಬೇರೆ ಕುಲ ನಿಂದು.
ಹಾ.
ಹೌದು, ಇಷ್ಟಕ್ಕೆ ನಿಂದ್ಯಾ ಕುಲ? ನಂದು ರಕ್ತದ ಕುಲ ಓ ಪಾಸಿಟಿವ್. ನಾನು ವೃತ್ತಿಯಿಂದ ಬಂದ ಕುಲ ನಂಬೋದಿಲ್ಲ, ರಕ್ತದಿಂದ ಬಂದ ಕುಲ ನಂಬ್ತೀನಿ ನಾನು.
ಹಾ, ಇದೇನಣ್ಣ ಹೊಸ್ದಾಗಿ?
ಏಯ್, ಮೊನ್ನೆ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಹೋದ್ರೆ ನಿನ್ಗೆ ಬ್ಲಡ್ ಹಾಕ್ಬೇಕಂತ ಹೇಳಿದ್ರು. ಆವಾಗ ನಮ್ ಕುಲದನ್ ತಗೊಂಡೋಗಿ ನನ್ ಬ್ಲಡ್ ಹಾಕಂದ್ರೆ ಹಾಕಲ್ಲ ಅಂದ್ರು. ಯಾಕೆ ಅಂತ ಕೇಳಿದ್ರೆ, ನಿಮ್ ಜಾತಿ ನಿಮ್ ಕುಲದ ಆಗಿರ್ಬೋದು, ಆದ್ರೆ ನಿಮ್ದು ಒಂದೇ ಬ್ಲಡ್ ಗ್ರೂಪ್ ಅಲ್ಲ ಅಂತ ಹೇಳಿದ್ರು. ಅವಾಗ ಬೇರೆ ಕುಲದನ್ ತಗೊಂಡು ಹೋಗಿ ನಮ್ ಬ್ಲಡ್ ಗ್ರೂಪ್ ಅನ್ನು ಹೇಳಿದ್ರೆ ಅವಾಗ ನಮ್ ಬ್ಲಡ್ ಹಾಕಿದ್ದಾರೆ. ಅವಾಗ ಅರ್ಥ ಆಯ್ತು.
ಏನಂತ ಏನಂತ?
ನಮ್ಗೆ ಹುಷಾರಿಲ್ದಾಗ ಕಾಪಾಡೋದು ನಮ್ ಕುಲದರಲ್ಲ, ನಮ್ ಬ್ಲಡ್ ಗ್ರೂಪ್ ಇರೋರು. ಆವಾಗಿನಿಂದ ನಮ್ ಬ್ಲಡ್ ಗ್ರೂಪ್ ಯಾವ್ದ್ರಲ್ಲೇ ಇರ್ಲಿ, ಯಾವ ಕುಲದಲ್ಲೇ ಇರ್ಲಿ, ಅವರೆಲ್ಲ ನನ್ನ ಬಂಧುಗಳೇ.
ಪುಣ್ಯಾತ್ಮ.
ಅಷ್ಟೇ.
ಪುಣ್ಯಾತ್ಮ.
ಹಾ? ಇದ್ಯಾವ ಹೊಸ ಕಾನ್ಸೆಪ್ಟು?
ಕನಸಲ್ಲೂ ಊಹೆ ಮಾಡಿರಲಿಲ್ಲ ಮರ ಈ ಕಾನ್ಸೆಪ್ಟ್ನ. ನಮಸ್ಕಾರ ದೇವರು.
ಸರಿ ಬಿಡು, ನೀನಾದ್ರೂ ಎಲ್ಲ ಕುಲದವ್ರನ್ನ ಬಂಧುಗಳು ಅಂತ ಆಲೋಚನೆ ಮಾಡ್ತಿ.